ಸೊ ಮೊಹಮ್ಮದ್ ಗವಾನ್ ಮಸ್ಜಿದ್ ಅಂದರೆ ಯಾರು ತೆಗಿಬೇಡ ಅನ್ನೋ ಸೆಕ್ಯೂರಿಟಿಗೋಸ್ಕರ ಮಾಡಿರ್ತಾರೆ ಅಷ್ಟೇ. ಅದು ಜನ ಇದು ಮಾಡ್ಬಿಡ್ದಲ್ಲ ಹಿಂಗೆ. ಕहाँ पे वो खटा दिख रहा है ना? ಬರಬರಿ ಸರ್. ಅಲ್ಲೊಂದು ಯಾಕಂದ್ರೆ ಇಲ್ಲಿ ಹೈಟ್ ಇದಾದ ಮ್ಯಾಗ, ಇದ್ರ ಮ್ಯಾಗ ಇದೊಂದು ಐತಿ, ಅದೊಂದು ಐತಿ. ಅಲ್ಲೇನು ಬ್ಲಾಸ್ಟ್ ಆದ ಸ್ವಲ್ಪ ಅದು ಪೂರ್ತಿ ಫಿನಿಶ್ ಆಗೈತಿ. ಈಗ ಇದೊಂದು ಎಕ್ಸ್ಟ್ರಾ ಉಳ್ಕೊಂಡದ ಅಷ್ಟೇ ಅದು. ಬರಬರಿ ಬರಬರಿ. ಎಲ್ರಿಗೂ ನಮಸ್ಕಾರ, welcome to Bidar. So ಇದು ಖ್ವಾಜಾ ಮೊಹಮ್ಮದ್ ಗವಾನರ ಮದ್ರಸಾ ನೋಡ್ಬೋದು ಇಲ್ಲಿ.
ಇಲ್ರಿ, ಇವತ್ತು ಕಂಡಾರಿ. ಹಾಂ, ಮಧ್ಯಾಹ್ನ ರೀ. ಹಾಂ,
ಒಳಗೊಂಬ ಹ್ಞೂ ನೋಡಿ ಇಲ್ಲಿ ಬರ್ದಾರ ಇದು. ಇದು ಅವ್ರ ಹಿಸ್ಟ್ರಿ. ಸೊ ನೋಡಿ, ಹದಿನಾಲ್ಕು ಸೆಂಚುರಿ ಇದು. ಬಹಮನಿ ರಾಜ್ಯದ ಪರ್ಷಿಯನ್ ಮೂಲದ ಪ್ರಧಾನಮಂತ್ರಿಯಾದ ಮೊಹಮ್ಮದ್ ಗವಾನ್ ಈ ಮದ್ರಸವನ್ನು ಹದಿನಾಲ್ಕುನೂರ ಎಪ್ಪತ್ತೆರಡರಲ್ಲಿ ನಿರ್ಮಾಣ ಮಾಡ್ತಾನೆ. ಓಕೆ. ಮಧ್ಯ ಏಷ್ಯಾದಲ್ಲಿರುವ ಮದ್ರಸಗಳ ಯೋಜನೆ ಹಾಗೂ ವಿನ್ಯಾಸಗಳಂತಿರುವ ಈ ಅಭೂತಪೂರ್ವ ಸ್ಮಾರಕದಂತೆ ಭಾರತದಲ್ಲಿ ಮತ್ತೊಂದಿಲ್ಲ. ವಾವ್, <laughs> ಮತ್ತೊಂದಿಲ್ಲ ಅಂತ ನೋಡ್ರಿ ಇದು ಗವಾನ್ದು. ಸೂಪರ್, ಪರವಾಗಿಲ್ಲ ನೋಡಂಗಾರ. ಈ ರೇಂಜ್ ಕಟ್ಟ್ಯಾನಪ್ಪ ಅಂದ್ರೆ ಮೂರು ಮಹಡಿಗಳು ಅದಾವಲ್ಲ, ಒನ್ ಟೂ ತ್ರೀ ಮೂರು ಮಹಡಿ ಅದಾವ. ಎತ್ತರಿಸಿದ ಪೀಠದ ಮೇಲೆ ಕಟ್ಟಲಾಗಿದ್ದು. ಇದಂತೂ ಹೈಟ್ ಕೆಳಗೆ ಹಾಕೊಂಡ್ರೆ ಬೇಸ್ಮೆಂಟ್ ಹಾಕೊಂಡು ಪ್ರವೇಶ. ಎರಡು ಕಮಾನುಗಳು. ಎಲ್ಲಿ ಅವ್ರು ಎರಡು ಕಮಾನ? ಒಂದು ಮುಗಿದಾರ, ಒಂದು ಒಂದು ಹೋಗ್ಯದ್ರ, ಒಂದು ಕೈ ತಂಡಿ ಎತ್ತದ. ಓಕೆ. ಆಮೇಲೆ ಮುಖಮಂಟಪವನ್ನು ಪ್ರವೇಶಿಸಿ ಮುಚ್ಚಲ್ಪಟ್ಟ ಹಾದು ಹೋಗುವ ಮಾರ್ಗವನ್ನು ಹೊಕ್ಕು ಒಳಭಾಗ ಪ್ರವೇಶಿಸಲಾಗ್ತದೆ. ಪ್ರವೇಶದಲ್ಲಿ ಎರಡು ಎತ್ತರದ ಸ್ತಂಭಗಳಿದ್ದು ಮಿನಾರೆಟ್ ಒಂದು ಇಲ್ಲಿ ಐತಿ, ಇನ್ನೊಂದು ಮುರಿದು ಬಿಟ್ಟಾರ ನೋಡ್ರಿ. ಒಂದು ಪೂರಾ ಈಗ ಡೆಮಾಲಿಷ್ ಆಗ್ಯದ ಪೂರಾ. ಒಂದು ಈ ಕಡೆ ಐತಿ. ಆಮೇಲೆ ಇದು ಯಾವ ಶೈಲಿ? ಪರ್ಷಿಯನ್ ಶೈಲಿಯ ದೂತಕ ಮೊಗಸಾಲೆಗಳು, ಚಾಚು ತೊಲೆಗಳ ಕೋಶಗಳು, ಬೇರೆಲ್ಲ ಬಹುಪಾಲು ಭಾರತೀಯ ಸಮೂಹಂತೆ. ಓಕೆ, ಎಲ್ಲ ಸೇಮ್ ಅದ. ಒಂದು ಜಗಜಗಿಸುವ ಬಣ್ಣಗಳ ಹಾಸು ಬಿಲ್ಲೆಗಳಂತೆ ಅಲಂಕಾರ. ಅಂದ್ರೆ ಅವಾಗಿಂದ ಇದು ಮ್ಯಾಗಿಂದು. ಅಬ್ಬೋ, ಹಾ ಅಲ್ಲ, ಹದಿನಾಲ್ಕು ಶತಮಾನ ಹಂಗಾರೆ ಇದು. ಹದಿನಾಲ್ಕು ನೂರ ಐವತ್ತೆಂಟರ ಹದಿನಾಲ್ಕು ನೂರ ಎಂಬತ್ತೊಂದರ ತನಕ ಅವರು ಇದ್ದಿದ್ದು ಪ್ರಧಾನಮಂತ್ರಿ.
ನಾಲ್ಕುನೂರ ಎಪ್ಪತ್ತೆರಡರಾಗ ನಿರ್ಮಾಣ ಮಾಡಿದ್ರು.
ಹ್ಞೂ ಅವಾಗ ಹದಿನಾಲ್ಕು ನೂರ ಎಪ್ಪತ್ತೆರಡು ನಿರ್ಮಾಣ ಮಾಡಿದ್ದು.
ಅವಾಗಿನ ಕಟ್ಟಾರ.
ಅದಾದಮೇಲೆ ಅಲಂಕಾರಿಕ ಕಟ್ಟಡದ ಮೇಲಿರುವ ಕುರಾನಿನ ಸಾಲುಗಳು ಹೀಗಿವೆ. ಏನು ಬರೆದ್ರಲ್ಲಿ? ಒಳ್ಳೆಯವರಾದ ನಿಮಗೆ ನೆಮ್ಮದಿ ದೊರೆಯಲಿ, ಹಾಗಾಗಿ ಇದನ್ನು ಚಿರಕಾಲ ಪ್ರವೇಶಿಸಿದ. ಹಿಂದೆ ಈ ಮದರಸವು ಪ್ರಮುಖ ಕಲಿಕಾ ಕೇಂದ್ರವಾಗಿತ್ತು. ಓಹೋ. ಮತಧರ್ಮಶಾಸ್ತ್ರ, ತತ್ವಶಾಸ್ತ್ರ, ಖಗೋಳ ವಿಜ್ಞಾನ, ಗಣಿತ, ಅರೇಬಿಕ್ ಹಾಗೂ ಪರ್ಷಿಯನ್ ಭಾಷೆಗಳನ್ನು ಕಲಿಯಲು ಬರುವ ಸುಮಾರು ಒಂದು ಸಾವಿರ ವಿದ್ಯಾರ್ಥಿಗಳು, ಅದರಲ್ಲೂ ಬಹುಪಾಲು ವಿದೇಶಿ ವಿದ್ಯಾರ್ಥಿಗಳು. ಅಬ್ಬಾ, ನೋಡ್ರಿ ಇದು ಹೆಂಗದ, ಫಾರಿನರ್ಸ್ ಬಂದಾರ ಅಲ್ಲಿ ಓದೋಕು ಪರವಾಗಿಲ್ಲ.
ಫಾರಿನ್ ಫಾರಿನ್
ಅವರಿಗೆಲ್ಲ ಉಚಿತ ವಸತಿ ಸೌಕರ್ಯ. ಅಬ್ಬಾ. ಹಾಂ, ಅಲ್ಲಿ ಮೂರು ಸಾವಿರ ಪುಸ್ತಕಗಳು ಗ್ರಂಥಾಲಯ, ಮಸೀದಿ, ಉಪನ್ಯಾಸ ಸಭಾಂಗಣ, ಉಪನ್ಯಾಸಕರ ವಾಸದ ಬಿಡದಿಗಳು ಮತ್ತು ವಿದ್ಯಾರ್ಥಿಗಳ ಸಣ್ಣ ಶಯನ ಕೋಕೆ ಇರಲಿಕ್ಕೆ. ಹದಿನಾರು ನೂರ ತೊಂಬತ್ತಾರಲ್ಲಿ ಔರಂಗಜೇಬನ ಮುಂದಾಳತ್ವದಲ್ಲಿ ಬಂದ ಮೊಘಲ್ ಸೇನೆಯು ಈ ಮದರಸದಲ್ಲಿ ತಂಗಿದ್ದಾಗ ಆಕಸ್ಮಿಕವಾಗಿ ಸ್ಫೋಟ ಏನು ಸ್ಫೋಟಗೊಂಡ ವಿಸ್ಫೋಟಗೊಂಡು ಕೋವಿ ಮದ್ದು ಕಟ್ಟಡಕ್ಕೆ ತೀವ್ರವಾದ ಹಾನಿ.
ಸ್ಫೋಟ.
ಓ, ಹಿಂಗಾಗೈತೆ ಅದು, ಸ್ಫೋಟಗೊಂಡೈತ್ರಿ ಇಲ್ಲಿ. ಅಂದ್ರೆ ಕೆಡವಿದ್ದಲ್ಲ. ಓ ಮೈ ಗಾಡ್, ಹೌದ್ರಾ? ಹಾಂ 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 ಮದ್ದು ಗುಂಡಿಂದ ಸ್ಫೋಟ ಆಗಿತ್ತು ಆಟೋಮೆಟಿಕ್ ಇದು.
ಮದ್ದುಗುಂಡ ಸ್ಫೋಟ ಆಗ್ಯಾವ.
ಅದಕ್ಕೆ ಈ ಭಾಗ ಪೂರ ಕಟ್ಟಾಗ್ಯದ, ಇದೊಂದು ಉಳ್ಕೊಂಡದ ಈ ಕಡೆ. ಬಾರ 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 ಬಾರ. ಅಲ್ಲ, ಅವಾಗಿಂದ ಈಗ ಅಷ್ಟೇ ಕಲರ್ ಅಂತಂದ್ರೆ ಮತ್ತೆ ಹೆಂಗೆ ನೋಡೋದು? ಹ್ಞೂ, ಈ ಥರ ಐತಿ ಜಬರ್ದಸ್ತ್. ಇದೇ ಐತಿ ಹೈಟಿಗೆ ಇದು. ಇದು ಬೇಸ್ಮೆಂಟೇ, ಬೇಸ್ಮೆಂಟ್ ಲೊಟ್ಟದು. ಹ್ಞೂ, ಓಕೆ. ಅವಾ ಬಾ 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 ಬಾ. ಮೊಹಮ್ಮದ್ ಗವಾನ್ದು ಬಿರ್ಸೆ ಕಟ್ಟನ್ ಬಾ. ಓ, ಅಲ್ಲಿ ಮೇನ್ ಅದು ಕರೆಕ್ಟ್ ಅಂದ್ರೆ ಅವ್ರು ಆ ಕಡೆ ಒಂದು ಕಮಾನ್, ಈ ಕಡೆ ಒಂದು ಕಮಾನ್ ಅದ. ಹಾಂ ಹಾಂ ಹಾಂ, ಬರ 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 ಬರ. ಇದು ಬಿದ್ದಲ್ರಿ ಪೂರ, ಅದಕ್ಕೆ ಅಂದ್ರೆ ಅವ್ನು ಇದು ಪೂರ ಕಂಪ್ಲೀಟ್ ಬಿದ್ದದು. ಹ್ಞೂ, ಈಗೇನು ಕಟ್ಟಕ್ಕಾಕೈತಿಪ್ಪ? ಮನಿ ಕಟ್ಟಕ್ಕಾಗಲ್ದು ಅವ್ನು. ಹಾಂ, ಮನಿ ಮನಿ ಕಟ್ಟಕ್ಕಾಗಲ್ದು ಅವ್ನು. ಹಂಗೆ ಅದು ಹೈರಾಣದಲ್ಲ. ಪೂರ ಹೈಟಿ ಒಟ್ಟದ ಕಾಣೋದು ಬೇಷ್. ಅದೇನು ಟವರ್ ಕಂಬ ಯಾಕೆ ಹಂಗೆ ಮಾಡ್ರದು? ಟವರ್ ಕಂಬ ಥರ ಕಾಣ್ತೈತೆ ಅದು. ಹ್ಞೂ
ಒಂದು ಸಾವಿರ ಜನ
ಹ್ಞೂ ಸ್ಟೂಡೆಂಟ್ಸ್ ಇರಕ್ಕೆ ಎಜುಕೇಷನ್ ಪರ್ಪಸ್ ಲೈಬ್ರರಿ ಥರ ಮಾಡ್ಯಾರತ್ತೆ ನಮ್ಮ.
ಯೂನಿವರ್ಸಿಟಿ.
ಸಪೋರ್ಟ್ ಪಿಲ್ಲರ್ ಅದು ಪೂರ. ಹ್ಞೂ, ಅದೇ ಹೋಗ್ಯದ ಪೂರ, ಅದಕ್ಕೆ ಕ್ರ್ಯಾಕ್ ಆಗ್ಯದ ಪೂರ ಅಲ್ಲಿ ಮ್ಯಾಗ. ಓ, ಪೂರ ಭಯನೇ ಆಗ್ತದಲ್ಲ ಮ್ಯಾಗ ಎಲ್ಲಿ ಬೀಳ್ತಂದಂಗೆ.
ಸೂಪರ್. ಹಂಗಾರೆ ಇದು ಬಾಗಿಲು ಅವಾಗಿಂದೆ? ಹ್ಞೂ, ಇದು ಬಾಗಿಲು ಅವಾಗಿಂದೆ ಏನು ಹೊಸದ ಕೆಲ ಹಳೀತೆ ಕಾಣ್ತದ. ಹೋಗ್ಬೇಕು, ಸಾಯಂಕಾಲ ಹೋಗ್ತೀನಿ. ಹ್ಞೂ ಹ್ಞೂ
ಇದೇ ಕಡೆ ನೋಡ್ರಲ್ಲ, ಮಸ್ತ್ ಅದ ರೀ.
ಹ್ಞೂ ಎಲ್ಲೈತಿ? ಸೈಡಿಗೆ ಇಲ್ಲಿ ಏರ್ ಫೋರ್ಸ್ ಅದು ಕಂಟಿನ್ಯೂಸ್ ಆಗಿ. ಹ್ಞೂ, ಮಸ್ತ್ ಪ್ಲೇಸ್. ಆ ಕಡೆ ಭಾಗದ ಬಿದ್ದದ, ಈ ಕಡೆ ಅಷ್ಟೇ ಬಿದ್ದಿಲ್ಲ. ಚಂದ. ಸೊ ಮೊಹಮ್ಮದ್ ಗವಾನ್ ಮಸ್ಜಿದ್ ಅಂದರೆ ಯಾರು ತೆಗಿಬೇಡ ಅನ್ನೋ ಸೆಕ್ಯೂರಿಟಿಗೋಸ್ಕರ ಮಾಡಿರ್ತಾರೆ ಅಷ್ಟೇ. ಜನ ಇದು ಮಾಡ್ಬಿಡ್ದಲ್ಲ ಹಿಂಗೆ. ಕहाँ पे वो ಕಟ ದಿಕ್ಕನ ಹೋಯೇನ? ಬರಬರಿ ಸರ್. ಅಲ್ಲೊಂದು ಯಾಕಂದ್ರೆ ಇಲ್ಲಿ ಹೈಟಿಗೆ ಇದಾದ ಮ್ಯಾಗ, ಇದ್ರ ಮ್ಯಾಗ ಇದೊಂದು ಐತಿ, ಅದೊಂದು ಐತಿ. ಅಲ್ಲೇನು ಬ್ಲಾಸ್ಟ್ ಆದ ಸ್ವಲ್ಪ ಅದು ಪೂರ್ತಿ ಫಿನಿಶ್ ಆಗೈತಿ. ಈಗ ಇದೊಂದು ಎಕ್ಸ್ಟ್ರಾ ಉಳ್ಕೊಂಡದ ಅಷ್ಟೇ ಅದು. ಬರಬರಿ ಬರಬರಿ.